ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು Fluoride content ಇರೋದು, ಎರಡೇ ನಿಮಿಷ, ಅತಿ ಹೆಚ್ಚು ಫ್ಲೋರೈಡ್ ಕಂಟೆಂಟ್ ಇರೋದು ಕೂಡ ನಮ್ಮ ತಾಲೂಕು.
Siddu Patil.
ಮತ್ತೆ ಉನ್ನತ ಶಿಕ್ಷಣಕ್ಕೆ ಬಂದ್ರೆ ನೂರು ಮಕ್ಕಳಲ್ಲಿ ಕೇವಲ ಎರಡು ಹೆಣ್ಣು ಮಕ್ಕಳು ಮಾತ್ರ M A, M Com, M S ಸಿಗೆ ಹೋಗಂತ
Next Ajay Singh.
ಮಾನ್ಯ ಸಭಾಧ್ಯಕ್ಷರೇ,
ಪರಿಸ್ಥಿತಿ ನಮ್ಮ ತಾಲೂಕಿನಲ್ಲಿದೆ ಅಧ್ಯಕ್ಷರೇ. ಮತ್ತೆ ಉದ್ಯೋಗಾವಕಾಶಗಳು ಬೇಕು, ಗುಡಿ ಕೈಗಾರಿಕೆಗಳ ಸ್ಥಾಪನೆ ಗುಡಿ ಕೈಗಾರಿಕೆಗಳ ಸ್ಥಾಪನೆ ಆಗ್ಬೇಕು. ಮಳೆ ಆಧಾರಿತ ಪ್ರದೇಶ ಆಗಿರೋದ್ರಿಂದ ಶಾಶ್ವತ ನೀರಾಯೋಜನೆಗಳು ನೀರಾವರಿ ಯೋಜನೆಗಳು ಬೇಕು.
ಆಯ್ತು
ತಳಮಟ್ಟದ ಜೀವನ ಕ್ರಮ ಸುಧಾರಣೆಗೆ ಬಡವರ ಕಣ್ಣೀರು ಒರೆಸಲು ಗುಣಮಟ್ಟದ ಶಿಕ್ಷಣ ಸಂಸ್ಥೆಗಳು, I T I, nursing, paramedical colleges, ಅತಿ ಮುಖ್ಯವಾಗಿ ಮುರಾರ್ಜಿ ಶಾಲೆಗಳು ಬೇಕು, ಹಾಸ್ಟೆಲ್ ಸೌಕರ್ಯಗಳು ಬೇಕು ಮತ್ತು ಗಣಿಬಾಧಿತ ಪ್ರದೇಶಗಳು ತಡೆಗಟ್ಟುವ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಆಡಳಿತಾತ್ಮಕ ಮಂಜೂರಾತಿ ನೀಡಬೇಕು.
ಆಯ್ತಲ್ಲ, ಐದು ವರ್ಷದ ಯುವಕ ಮಾತಾಡೋದು ಹೇಗೆ ನೀವು?
ಜಯದೇವ, ಕಿದ್ವಾಯಿ ಮತ್ತು ನಿಮ್ಹಾನ್ಸ್ನ ನೆಫ್ರೋ ಸೆಂಟರ್ ಬ್ರಾಂಚಸ್ ಬೇಕು ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಗಳು ಬೇಕು.
ಆಯ್ತಾ?
ಮತ್ತೆ ಬಹುಮುಖ್ಯವಾಗಿ ರಾಜ್ಯದಲ್ಲಿ ಅತಿ ಹೆಚ್ಚು ವಸತಿ ಮತ್ತು ಮನೆ ನಿವೇಶನ ರಹಿತರು ಅತಿ ಹೆಚ್ಚು ಇದ್ದಾರೆ. ಗುಡಿಸಲು ಮುಕ್ತ ಒಂದು ತಾಲೂಕಾಗ್ಬೇಕು ಇವೆಲ್ಲ. ಮತ್ತೆ ನಮ್ಮ ಕ್ಷೇತ್ರದ ಜನರ ಸಮಗ್ರ ಅಭಿವೃದ್ಧಿಗೆ, ಸ್ವಾಭಿಮಾನ ಜೀವನಕ್ಕೆ, ಆರ್ಥಿಕ ಸಾಮಾಜಿಕ ಪ್ರಗತಿಗೆ ತಮ್ಮ ಮುಖಾಂತರ ನಾನು ಸರ್ಕಾರ ಸಹಕಾರ ಕೊಡ್ತೀನಿ ಅಧ್ಯಕ್ಷರೇ. ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷ. Thank you.
Siddu Patil ಬೇಗ ಮುಗಿಸಿ. ನೆಕ್ಸ್ಟ್ ಅಜಯ್ ಸಿಂಗ್.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಧನ್ಯವಾದ ಹೇಳುತ್ತಾ, ಅದರಂತೆ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಾ ರಾಷ್ಟ್ರೀಯ ಹೆದ್ದಾರಿ ಮ್ಯಾಗ ಹಾದು ಹೋಗುತ್ತಂತ ನಮ್ಮ ಕ್ಷೇತ್ರ. ಇವತ್ತ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ ಗೊತ್ತಾ. ಅದರಂತೆ ಇವತ್ತ ಏ ನಮ್ಮ ಹುಮ್ನಾಬಾದ್ ತಾಲೂಕಿನ ಒಂದು ಹಾಸ್ಪಿಟಲ್, ಜನರಲ್ ಹಾಸ್ಪಿಟಲ್ ಇರ್ಬೇಕಂತಂದ್ರೆ ನಿಯಮ ಅನುಸಾರ ಒಂದು ಮೂರಿಲ್ಲ ಐದು ಎಕರ್ನಲ್ಲಿ ಆ ಹಾಸ್ಪಿಟಲ್ ಇರ್ಬೇಕಾಗುತ್ತೆ. ಆದರೆ ನಮ್ಮ ಹುಮ್ನಾಬಾದ್ನಲ್ಲಿ ಜನರಲ್ ಹಾಸ್ಪಿಟಲ್ ಇರೋದು ಒಂದ್ ಎಕರೆನಲ್ಲಿ ಮಾತ್ರ.
ಅದು ಆವಾಗ ಸ್ಟಾರ್ಟ್ ಆದಲ್ಲ.
ಆದ್ರೆ ಇವತ್ತ ನಾವು ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಕಟ್ಲಕ್ ಕೊಡ್ಬೇಕು ಅಂತಂದ್ರೆ ಅಲ್ಲಿ ಯಾವುದು ಕೂಡ ಜಾಗ ಇಲ್ಲ. ನಾನು ಸಂಬಂಧಪಟ್ಟ ಸಚಿವರಿಗೂ ಕೂಡ ಬಹಳಷ್ಟು ಸರ್ತಿ ಮನವಿ ಮಾಡಿದ್ದೀನಿ. ಯಾಕಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಮ್ಯಾಗ ಇದ್ದ ಕಾರಣ ಇವತ್ತು ಅನೇಕ ಆ ಆಕ್ಸಿಡೆಂಟ್ ಕೇಸಸ್ ಇರ್ಬೋದು, ಅನೇಕ ಸಮಸ್ಯೆಗಳು ಇವತ್ತ ಅಲ್ಲಿ ಇದೆ. ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಸಂಬಂಧಪಟ್ಟ ಸಚಿವರಿಗೆ ವಿನಂತಿ ಮಾಡ್ತೀನಿ, ಹಾಸ್ಪಿಟಲ್ಗಾಗಿ ಒಂದ್ ಐದು ಎಕರೆ ಜಾಗ ನಮ್ಮ ಹುಮ್ನಾಬಾದ್ ಪಟ್ಟಣದಲ್ಲಿ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಅದರಂತೆ ಇವತ್ತ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಈ ಕಾರಂಜ ಏನ್ ಜಲಾಶಯ ಇದೆ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿದೆ. ನಮ್ಮ ಹುಮ್ನಾಬಾದ್ ಮತಕ್ಷೇತ್ರ ಮತ್ತ ಬೀದರ್ ದಕ್ಷಿಣ ಮತಕ್ಷೇತ್ರದಲ್ಲಿದೆ. ಆದ್ರೆ ಇವತ್ತ ನಮ್ಮ ರೈತರಿಗೆ ಒಂದು ಹನಿ ನೀರು ಕೂಡ ಇವತ್ತ ನಮ್ಮ ರೈತರಿಗೆ ಬರ್ತಾ ಇಲ್ಲ ಇವತ್ತಲ್ಲಿ. ಇವತ್ತು ನಾವು ನೋಡ್ಬೋದು, ಇವತ್ತು ನಮ್ಮ ಹುಮ್ನಾಬಾದ್ನಲ್ಲಿ ಬಹಳಷ್ಟು ಹಳ್ಳಿಗಳಿಂದ ಬಡ ರೈತರ ಜಮೀನು ಇವತ್ತ ಆ ಕಾರಂಜ ಜಲಾಶಯ ಕಟ್ಲಕ್ಕ ಕೊಟ್ಟಿದಾರ. ಅದಕ್ಕಾಗಿ ನಾನು ತಮ್ಮ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ಸಂಬಂಧಪಟ್ಟ ಸಚಿವರಿಗೆ, ಇವತ್ತ ನಮ್ಮ ರೈತರಿಗಾಗಿ ಲಿಫ್ಟ್ ಇರಿಗೇಷನ್ ಸ್ಕೀಮು ನಮ್ಮ ಹುಮ್ನಾಬಾದ್ ಮತಕ್ಷೇತ್ರ ಕೊಟ್ಟರೆ ಬಹಳ ಒಳ್ಳೇದಾಗ್ತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಓಕೆ,
ಅದರಂತೆ ಇವತ್ತ ನಮ್ಮ ಹುಮ್ನಾಬಾದ್ ಏನು ಸುಮಾರು ಎರಡ್ ಸಾವಿರ ಹನ್ನೊಂದು ಒಂದು ಜನಗಣತಿಯಲ್ಲಿ ಸುಮಾರು ನಲವತ್ನಾಲ್ಕು ಸಾವಿರ ಜನಸಂಖ್ಯೆ ಉಳ್ಳುವಂತ ಒಂದು ಪಟ್ಟಣ ಇದೆ. ಇವತ್ತ ಎರಡ್ ಸಾವಿರ ಇಪ್ಪತ್ನಾಲ್ಕನ ಜನಗಣತಿ ನೋಡಿದ್ರೆ ಸುಮಾರು ಎಪ್ಪತ್ತೈದು ಸಾವಿರ ಆಗಿದೆ. ಆದ್ರೂ ಕೂಡ ನಮ್ಮ ಹುಮ್ನಾಬಾದ್ ಪುರಸಭೆಯಂತೆ ಇದೆ ಗೊತ್ತಾ. ಇವತ್ತ ಐವತ್ ಸಾವಿರ ಮೇಲ್ಪಟ್ಟ ಜನಸಂಖ್ಯೆ ಉಳುತ್ತಂತಂದ್ರೆ ಆ ಪುರಸಭೆಯನ್ನು ಮೇಲ್ದರ್ಜಿಸಿ ನಗರಸಭೆ ಮಾಡಬೇಕು. ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡ್ತೀನಿ, ಈ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜಿಸಬೇಕಂತ ವಿನಂತಿ ಮಾಡ್ತೀನಿ. ಅದರಂತೆ ನಮ್ಮ ಮತಕ್ಷೇತ್ರದ ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮ ಬಹಳ ದೊಡ್ಡದಂತ ಒಂದು ಗ್ರಾಮ ಪಂಚಾಯತಿ ಇದೆ ಗೊತ್ತಾ. ಅದನ್ನು ಕೂಡ ಇವತ್ತ ಸುಮಾರು ಒಂದು ಇಪ್ಪತ್ ಸಾವಿರ ಮೇಲ್ಪಟ್ಟಿ ಆ ಜನಸಂಖ್ಯೆ ಉಳ್ಳಂತ ಒಂದು ಗ್ರಾಮ ಪಂಚಾಯತಿ ಇದೆ. ಅದನ್ನು ಕೂಡ ಇವತ್ತು ಗ್ರಾಮ ಪಂಚಾಯತಿ ನಮ್ಮ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜಿಸಬೇಕು. ಹಾಗೂ ಏನು ಗೊತ್ತಾ, ಅದರಂತೆ ನನ್ನ ಹುಮ್ನಾಬಾದ್ ಮತಕ್ಷೇತ್ರದ ಚಿಟಗುಪ್ಪ ತಾಲೂಕ ಆಗಿ ಬಹಳಷ್ಟು ವರ್ಷಗಳಾಗಿದೆ ಗೊತ್ತಾ. ಅಲ್ಲಿ ಯಾವುದೇ ಕೂಡ ಆಫೀಸಿಗೆ ಜಾಗಗಳು ಇಲ್ಲ. ಇವತ್ತ ವಿಶೇಷವಾಗಿ ನಮಗ ಮಿನಿ ವಿಧಾನಸಭೆ ಬೇಕು ಗೊತ್ತಾ. ಅದರಂತೆ ಕೋರ್ಟು ಕೂಡ ಇಲ್ಲ, ಅಲ್ಲಿ ರಿಜಿಸ್ಟರ್ ಆಫೀಸು ಕೂಡ ಇಲ್ಲ. ಹೇಳಕ್ಕೆ ಮಾತ್ರ ತಾಲೂಕಾ ಪ್ಲೇಸು, ಆದ್ರೆ ಯಾವುದೂ ಕೂಡ ಸೌಲಭ್ಯಗಳಿಲ್ಲ. ಈಗ ಚಿಟಗುಪ್ಪ ತಾಲೂಕಿನ ಜನರು ನಮ್ಮ ಹುಮ್ನಾಬಾದ್ಗೆ ಹೋಗ್ಬೇಕು, ಇಲ್ಲೊತ್ತಿಗೆ ಬೀದರ್ಗೆ ಹೋಗ್ಬೇಕಾಗ್ತಾ ಇದೆ. ಅದಕ್ಕಾಗಿ ಮುಂಬರ್ತ ದಿನಗಳಲ್ಲಿ ಇವತ್ತು ನಮ್ಮ ಕೆ ಕೆ ಆರ್ ಡಿ ಬಿನಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಹೇಳಿದಾರ, ಮಿನಿ ವಿಧಾನಸಭಾ ಸ್ಯಾಂಕ್ಷನ್ ಮಾಡ್ಕೊಡ್ತಾರಂತ. ಅದರಂತೆ ಒಂದು ಕೋರ್ಟ್ ಆಗ್ಬೇಕು, ರಿಜಿಸ್ಟರ್ ಆಫೀಸ್ ಆಗ್ಬೇಕು, ಏನೇನು ತಾಲೂಕಾ ಕೇಂದ್ರಗಳಲ್ಲಿ ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಆಗ್ಬೇಕು. ವಿಶೇಷ ಇನ್ನೊಂದು ಅಲ್ಲಿ ಸ್ಟೇಡಿಯಂ ಸರ್, ಇವತ್ತೆಲ್ಲಾ ಕಡೆ ತಾಲೂಕಾ ಕೇಂದ್ರಗಳಲ್ಲಿ ಸ್ಟೇಡಿಯಂಗಳಾಗಿದೆ. ಇವತ್ತು ಆಟ ಮಕ್ಕಳು ವಿದ್ಯಾರ್ಥಿಗಳು ಆಟ ಆಡ್ಬೇಕಂತಂದ್ರೆ ಅಲ್ಲಿ ಯಾವುದು ಕೂಡ ಜಾಗ ಇಲ್ಲ. ಅದಕ್ಕಾಗಿ ತಮ್ಮ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ, ತಮ್ಮ ಚಿಟಗುಪ್ಪ ತಾಲೂಕಿನಲ್ಲಿ ಕೂಡ ಒಂದು ಸುಸಜ್ಜಿತವಾದಂತ ಸ್ಟೇಡಿಯಂ ಕೂಡ ಆಗ್ಬೇಕು. ಇನ್ನೊಂದು ಮಹತ್ವದ ಅಧ್ಯಕ್ಷರೇ, ಇವತ್ತ ಹುಮ್ನಾಬಾದ್ ಮತಕ್ಷೇತ್ರ ಇರೋದು ನ್ಯಾಷನಲ್ ಹೈವೇ ಮ್ಯಾಗೆ. ಇವತ್ತ ಪಕ್ಕದಲ್ಲಿ ನಮ್ಮ ಬಸವ ಕಲ್ಯಾಣ ತಾಲೂಕು ಶಾಸಕರಿದ್ದಾರ, ಮತ್ತೆ ನಮ್ಮ ಬೀದರ್ದು ಕೂಡ ಸೌತ್ ಶಾಸಕರಿದ್ದಾರ. ಇವತ್ತು ಹೈದರಾಬಾದ್ಲಿಂದ ಮುಂಬೈಗೆ ಹೋಗ್ಬೇಕಂತಂದ್ರ ಮೊದಲ ಬೀದರ್ ದಕ್ಷಿಣ, ಹುಮ್ನಾಬಾದ್, ಬಸವ ಕಲ್ಯಾಣ ಹಾದ ಮುಂದೆ ಮಹಾರಾಷ್ಟ್ರಕ್ಕೆ ಹೋಗ್ತದ. ಇವತ್ತು ಅನೇಕ ಅನೈತಿಕ ಚಟುವಟಿಕೆಗಳು ಇವತ್ತ ಹುಮ್ನಾಬಾದ್ ಇರ್ಬೋದು, ಈ ಕಡೆ ನ್ಯಾಷನಲ್ ಹೈವೇ ಮ್ಯಾಗ ನಡೀತಾ ಇದೆ.